ವೃತ್ತಿಭಿರಪ್ರತರ್ಕ್ಯ ಗುಣೋದಯಂ ಶಕ್ರಗರ್ವವಿದಾರಣಂ ಧೃತಚಕ್ರಮಕ್ರಮವರ್ಜಿತಂ ಅರ್ಕಮಂಡಲಮಧ್ಯವರ್ತಿನಮಕ್ಷಯಂ ಪುರುಷೋತ್ತಮಂ ಶುಕ್ರನೇತ್ರಹರಂ ಹರಿಂ ಪ್ರಣಮಾಮಿ ದಾಶರಥಿಂ ಸದಾ. ದಾಶರಥ್ಯಷ್ಟಕದ ಮುಂದಿನ ಪದ್ಯವನ್ನು ನಾವು ನೋಡ್ತಾ ಇದ್ದೇವೆ. ತರ್ಕ ನಿಶ್ಚಿತ ಚಿತ್ತವೃತ್ತಿಭಿರಪ್ರತರ್ಕ್ಯ ಗುಣೋದಯಂ. ತರ್ಕ ನಿಶ್ಚಿತವಾದ ಚಿತ್ತವೃತ್ತಿಯಿಂದ ಎಂದೂ ಕೂಡ ನನಗೆ ಇಷ್ಟೆಲ್ಲ ಆ, ತರ್ಕದ ತಾಕತ್ತಿನಿಂದ ಅಳೆಯಬಲ್ಲೆ, ನನಗೆ ಮ ತಾರ್ಕಿಕವಾಗಿ ಎಲ್ಲವೂ ಸಿದ್ಧವಾಗ್ಬಿಟ್ಟಿದೆ, ನಾನು ಎಲ್ಲವನ್ನು ಅರ್ಥ ಮಾಡಿಕೊಳ್ಳಬಲ್ಲೆ, ನನಗೆ ಗೊತ್ತಿಲ್ಲದ ಸಂಗತಿಯೇ ಇಲ್ಲ. ನಮಾಬ್ಧಿಜ ರಮಣಂ ವಿಭುಂ. ಹೀಗೆಲ್ಲ ಶಾಸ್ತ್ರದ ಒಂದು ಕೆಲವು ಪರಿಷ್ಕಾರಗಳನ್ನು ಮಾಡಲಿಕ್ಕೆ ಬಂದ ತಕ್ಷಣ ನನಗೆ ಜಗತ್ತಿನ ಎಲ್ಲಾ ಸಂಗತಿಗಳನ್ನು ತಿಳಿಯಬಲ್ಲ ತಾಕತ್ತು ಬಂತು ಅಂತ ಭಾವಿಸುವ ಅನಾಹುತಗಳಿವೆ ಕೆಲವೊಮ್ಮೆ. ಅಂದ್ರೆ ಈ ಯಾವ ಶಬ್ದಕ್ಕೂ ಎಷ್ಟು ವಿಸ್ತಾರವಾಗಿ ಅರ್ಥ ಮಾಡಬಲ್ಲೆ, ಅದರಿಂದಾಗಿ ನನಗೆ ಹಾಗೆ ಹೇಳಿದವರಿದ್ದಾರೆ. ಇದು ಓದಿಬಿಟ್ರೆ, ವ್ಯುತ್ಪತ್ತಿ ಗ್ರಂಥಗಳ ಪರಿಚಯ ಆಗಿಬಿಟ್ರೆ ಆಮೇಲೆ ಈ ಜಗತ್ತಿನಲ್ಲಿ ಯಾವುದನ್ನು ಬೇಕಾದ್ರೂ ಅರ್ಥ ಮಾಡ್ಕೊಳ್ಬಹುದು, ಅದೇನು ಕಷ್ಟದ ಸಂಗತಿ ಅಲ್ಲ. ಆದ್ರಿಂದ ನಮಗೆ ಶಾಸ್ತ್ರ ಗ್ರಂಥಗಳನ್ನ ತಿಳ್ಕೊಳ್ಳಿಕ್ಕೆ ಆ ಮುಖ್ಯವಾಗಿ ತರ್ಕ ವ್ಯಾಕರಣಗಳ ಪರಿಚಯ ಇದ್ರೆ ಸಾಕು ಅಂತ. ಆದ್ರೆ ಇಲ್ಲಿ ನಾರಾಯಣ ಪಂಡಿತಾಚಾರ್ಯರು ಅದನ್ನ ಮೀರುವ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ತರ್ಕದಿಂದ ನಿಶ್ಚಿತವಾದ ಕೆಲವೆಲ್ಲ ಏನಂತಾರೆ ಪೂರ್ವಗ್ರಹದ ಸಂಗತಿಗಳಿರ್ತವೆ. ಈ ಹೀಗಿದ್ರೆ ಹೀಗೆ, ಹೀಗಿದ್ರೆ ಹೀಗೆ ಅಂತ ಏನೇನು ಎಲ್ಲಿ ಆ.
ಒಂದು ವೇಳೆ ಒಂದು ಕಡೆ ಜ್ಞಾನ ಇದ್ರೆ ಅಲ್ಲಿ ಅಜ್ಞಾನವೂ ಇರಬೇಕು, ಎಲ್ಲಿಯಾದ್ರೂ ಒಂದು ಕಡೆ ದುಃಖ ಇದ್ರೆ ಅಲ್ಲಿ ಸುಖವೂ ಇರಬೇಕು, ಅಥವಾ ಸುಖ ಇದೆ ಅಂತಂದ್ಮೇಲೆ ಅಲ್ಲಿ ದುಃಖವೂ ಇರಬೇಕು ಅಂತ ಇದು ಲೋಕದಲ್ಲಿ ಕಂಡ ತರ್ಕದ ಒಂದು ಪ್ರಭಾವ. ಈ ಪ್ರಭಾವದಿಂದ ದೇವರಲ್ಲಿ ಕೊನೆಗೆ ಅವನಲ್ಲಿ ಸುಖವೂ ಇಲ್ಲ ದುಃಖವಿಲ್ಲ, ಯಾಕೆಂದ್ರೆ ಅವನಿಗೆ ಸುಖ ಒಪ್ಪಿದ್ರೆ ದುಃಖವನ್ನು ಒಪ್ಪಬೇಕಾಗತ್ತೆ ಅಂತ ಹೀಗೊಂದು ತರ್ಕ ಮಾಡಿ ದೇವರಿಗೆ ಸುಖವೇ ಇಲ್ಲ ಅಂತ ವಾದಿಸುವ ತರ್ಕದ ಇದು ಅದ ಅವರ ಶಾಸ್ತ್ರದ ಪ್ರಕಾರ ಅತ್ಯಂತ ನಿಯಮಿತವಾಗಿ ಕನಸಿನಲ್ಲಿ ಎಬ್ಬಿಸಿ ಒಬ್ಬನನ್ನ ಮಾತಾಡಿಸಿದ್ರು ಅವನ್ ಇದೇ ಸಂಗತಿಯನ್ನು ಒಪ್ಪಿಕೊಂಡು ಹೇಳುವಂಥದ್ದು. ಆದ್ರಿಂದಾಗಿ ಭಗವಂತನಲ್ಲಿ ಸುಖ ಅನ್ನುವಂತಹ ಗುಣ ಒಪ್ಲಿಕ್ ಬರಲ್ಲ. ಇನ್ನು ಕೆಲವರು ಕೆಲವೇ ಗುಣಗಳಿರುವುದು, ಕೆಲವು ಗುಣಗಳನ್ನೆಲ್ಲ ಹೇಳಲಿಕ್ಕೆ ಬರುವುದಿಲ್ಲ. ಗುಣಗಳು ಬಂತು ಅಂತಂದ್ರೆ ಅದು ಭಗವಂತನಿಗೆ ಒಂದು ವಿಕಾರ ಆಗುತ್ತೆ, ಅವನು ನಿರ್ಗುಣ ಅಂತ ಕೆಲವರು, ಕೆಲವರು ಕೆಲವೇ ಗುಣ, ಕೆಲವರು ಇನ್ನೂ ಕೆಲವು ಗುಣ ಇದೆ ಆದ್ರೆ ಇಲ್ಲಿಗೆ ಬಂದಾಗ ಹೆಚ್ಚು ಗೊತ್ತಾಗುದಿಲ್ಲ, ಅವತಾರ ಎತ್ತಿದಾಗ ಅವನಿಗೆ ಸಮಸ್ಯೆ ಆಗುತ್ತೆ. ತರ್ಕ ಎಲ್ಲವೂ ತರ್ಕದಿಂದಲೇ ಹುಟ್ಟುವಂಥದ್ದು. ನೋಡಿ, ಅವತಾರದಲ್ಲಿ ಆಗುವಾಗ ಎಷ್ಟು ಕಷ್ಟಗಳನ್ನು ಅನುಭವಿಸ್ತಾನೆ, ಆ ಮೂಲ ರೂಪದಲ್ಲಿ ಆಗುವಾಗ ಈ ಸಮಸ್ಯೆ ಇರುವುದಿಲ್ಲ. ಆ ಒಂದೇ ವ್ಯಕ್ತಿ ಹಲವು ರೂಪಗಳಲ್ಲಿ ಬರುವುದು ಅಸಾಧ್ಯ, ಹಾಗೆ ಬಂದಾಗಲೆಲ್ಲ ಅವರಲ್ಲಿ ದೋಷಗಳು ಕಾಣುತ್ತವೆ. ಹಾಗೆ ಭಗವಂತನು ಕೂಡ ಇಲ್ಲಿ ಬಂದಾಗ ರಾಮನ ಅವತಾರ, ಕೃಷ್ಣನ ಅವತಾರ, ಬುದ್ಧನ ಅವತಾರ, ಮತ್ಸ್ಯಾವತಾರ, ಕೂರ್ಮ ಅವತಾರ, ವರಾಹ ಅವತಾರ, ಒಂದಕ್ಕಿಂತ ಒಂದು ಭಿನ್ನ ಭಿನ್ನ ಬೇರೆದೇ ಗುಣಧರ್ಮಗಳು, ಅದು ಜೀವಭಾವದಿಂದ ಇಲ್ಲೆಲ್ಲ ಬಂದು ಒದ್ದಾಡಿದ್ದು ಅಂತ ಹೀಗೆ ಏನೇನೋ ತರ್ಕದಿಂದ ನಿಶ್ಚಿತವಾದ ಬುದ್ಧಿಯಿಂದ ಭಗವಂತನನ್ನ ತರ್ಕ ಮಾಡಿ ತಿಳ್ಕೊಂಡ್ ಬಿಡ್ತೇನೆ ಅಂದ್ರೆ ಅವ್ರು ಹೇಳಿದ್ರು ಅಪ್ರತರ್ಕೆ ಗುಣೋದಯಂ. ಯಾಕೆಂದ್ರೆ ನೈಷಾ ತರ್ಕೇಣ ಮತಿರಾಪನೀಯ, ಆ ಅನುಮಾನ ಅಪ್ರತಿಷ್ಠೆ ಅಪ್ರತಿಷ್ಠಿತವಾದದ್ದು, ನಾನು ಮಾನಾಪೇಕ್ಷಾ ಎಂದೂ ಕೂಡ ಅನುಮಾನದಿಂದ ಒಂದು ಸಂಗತಿಯನ್ನು, ಅನುಮಾನ ಅಂದ್ರೆ ಸಂಸ್ಕೃತದ ಅನುಮಾನ ಅನುಮಿತಿ ಅಂತ ಕರೀತಾರೆ ಅದನ್ನ, ಒಂದನ್ನು ಅನುಸರಿಸಿ ಬಂದಂತಹ ಪ್ರಮಾಣ. ಆ ತರ್ಕದಿಂದಾಗಲಿ ಅಥವಾ ನಮ್ಮ ಅನುಭವದ ಮಿತಿಯಿಂದಾಗಲಿ ಎಂದೂ ಕೂಡ ಭಗವಂತನನ್ನು ಅಳೆಯುವುದು ಸಾಧ್ಯ ಇಲ್ಲ. ನೈಷಾ ತರ್ಕೇಣ ಮತಿ ಆಪನೇಯ ಆನೇಯ ಅಪನೇಯ, ತರ್ಲಿಕ್ಕೂ ಆಗಲ್ಲ, ನಿರಾಕರಿಸ್ಲಿಕ್ಕೂ ಆಗಲ್ಲ. ಯಾಕೆಂದ್ರೆ ಅದು ತರ್ಕವನ್ನು ಮೀರಿದ್ದದು. ತರ್ಕ ನಿಶ್ಚಿತ ಚಿತ್ತವೃತ್ತಿ ಬಿ ಅಪ್ರತರ್ಕೆ ಗುಣೋದಯಂ. ಯಾಕೆಂದ್ರೆ ಕೆಲವರು ಎಂಟು ಗುಣ ಅಂತ ಹೇಳುವುದಿದೆ, ಇನ್ನು ಆ ಅಪ್ರತರ್ಕ್ಯ ಅನ್ನೋದು ಮನುಷ್ಯನ ಮಿತಿಯನ್ನು ಹೇಳುತ್ತೆ, ಅವನು ತರ್ಕವನ್ನ ಮೀರಿದವನು ಅಂತ. ತರ್ಕ ಅಂತ ಅನ್ನೋದು ಜ್ಞಾನ ಅನ್ನೋ ಒಂದು ಅರ್ಥದಲ್ಲಿದೆ, ಆದ್ರೆ ಇಲ್ಲಿ ತರ್ಕ ಅಂತ ಅನ್ನೋದು ಊಹೆ ಅನ್ನುವ ಅರ್ಥದಲ್ಲಿ ಪ್ರಯೋಗಿಸಿದ್ದು. ಆ ತರ್ಕಾಭಯೇತಂ ಇತಿ ಸರ್ವಪೂರ್ವ ಗೀರ್ವಾಣ ವಿಜ್ಞಾನದ ಮಾನತೋಸ್ಮಿ ಅನ್ನುವಲ್ಲಿ ತರ್ಕ ಮತ್ತು ಅಭಯ ಅನ್ನುವ ಎರಡು ಮುದ್ರೆಗಳನ್ನು ಹೊತ್ತು ನಿಂತವ ಅಂತ. ಅರಿವಿಗೆ ಬಾರದವನು ಪೂರ್ಣವಾಗಿ ಅನ್ನುವ ಅರ್ಥದಲ್ಲಿ ಇದೆ. ತರ್ಕದಿಂದ ಅಂತೂ ಯಾವತ್ತೂ ಪೂರ್ಣವಾಗಿ ಅವನ ಅರಿವಿಗೆ ಬರ್ಲಿಕ್ಕೆ ಸಾಧ್ಯವಿಲ್ಲ. ಶಕ್ರ ಗರ್ವ ವಿದಾರಣಂ, ಶಕ್ರನ ಗರ್ವ, ಶಕ್ರ ಅಂದ್ರೆ ಇಂದ್ರ, ಇಂದ್ರನ ಗರ್ವವನ್ನು ಇಳಿಸಿದವನು ಎರಡು ಬಾರಿ, ಒಂದು ಗೋವರ್ಧನ ಪರ್ವತದ ಹೊತ್ತಿನಲ್ಲಿ, ಇನ್ನೊಂದು ಪಾರಿಜಾತದ ಹರಣದ ಸಮಯದಲ್ಲಿ. ಗೋವರ್ಧನ ಉದ್ಧಾರ ಮಾಡುವಾಗ ಗೋವರ್ಧನ ಪೂಜೆಯನ್ನ ಮಾಡಿಸಿದ್ದರ ಪರಿಣಾಮವಾಗಿ ಅವನಿಗೆ ಕೋಪ ಬಂತು. ನನ್ನನ್ನ ಪ್ರತಿ ವರ್ಷ ಪೂಜಿಸ್ತಾ ಇದ್ದ ಸಂಪ್ರದಾಯವನ್ನು ಬಿಟ್ಟು ಇನ್ಯಾವುದೋ ಹುಡುಗನ ಮಾತು ಕೇಳಿ ಈ ಇಡೀ ಊರಿನವರು ನನ್ನ ಪೂಜೆಯನ್ನು ನಿಲ್ಲಿಸಿದ್ರ, ಇಂದ್ರಯಾಗಕ್ಕೆ ತಡೆ ಒಡ್ಡಿದ್ರ, ಅನುಭವಿಸ್ಲಿ ಮಳೆಯ ತೀವ್ರತೆಯನ್ನ ಅಂತ ಹೇಳಿ ತೀವ್ರವಾದ ಮಳೆ ಸುರಿಸಿ ಇಡೀ ಊರೇ ನೀರಿನಿಂದ ಮುಳುಗುವಂತೆ ಮಾಡಿದ. ಆದ್ರೆ ಬೆಟ್ಟವನ್ನ ಪೂಜಿಸಿದವರಿಗೆ ಬೆಟ್ಟವೇ ರಕ್ಷಣೆ ಕೊಡುತ್ತೆ ಅನ್ನುವ ಧೈರ್ಯವನ್ನ ಅವರು ತುಂಬಿಯೇ ಗೋವರ್ಧನ ಯಾಗ ಮಾಡಿಸಿದ್ದಾದ್ರಿಂದ ಆ ಮಾತಿನಂತೆ ಅವನಿಗೆ, ಆ ಪ್ರಜೆಗಳಿಗೆ ಗೋವರ್ಧನದ ರಕ್ಷಣೆ ಸಿಕ್ಕಿತು. ಆಗ ಶಕ್ರನ ಗರ್ವ ವಿದಾರಣೆಗೊಂಡಿತು. ಧೃತಚಕ್ರಂ ಅಕ್ರಮವರ್ಜಿತಂ, ಧೃತಚಕ್ರಂ ಚಕ್ರವನ್ನ ಹಿಡಿದ ಬೇಕು ಅಂತ, ಹಿಡಿಯಲ್ಲ ಅಂತ ಪ್ರತಿಜ್ಞೆ ಮಾಡಿದ್ದ. ಭೀಷ್ಮ ಕೃಷ್ಣನ ಕೈಯಲ್ಲಿ ಆಯುಧವನ್ನು ಹಿಡಿಸ್ತೇನೆ ಅಂತ ಪ್ರತಿಜ್ಞೆ ಮಾಡಿದ್ದ. ಅರ್ಜುನ ಸ್ವಲ್ಪ ಮೆತ್ತಗೆ ಯುದ್ಧ ಮಾಡ್ತಿದ್ದ. ಕೇವಲ ಅವನ ಆ ಭೀಷ್ಮನನ್ನ ತನ್ನ ಭಕ್ತ ಅನ್ನುವ ಕಾರಣಕ್ಕಾಗಿ ಅವನ ಮಾತು ಉಳಿಸುವುದಷ್ಟೇ ಉದ್ದೇಶವಾಗಿರ್ಲಿಲ್ಲ. ಜೊತೆಗೆ ಅರ್ಜುನ ಸ್ವಲ್ಪ ಮೆದುವಾದ ಯುದ್ಧ ಮಾಡುತ್ತಿದ್ದ. ಅಂದ್ರೆ ಅಲ್ಲಿ ರಾಗ ಸೇರಿತ್ತು, ಪೂರ್ತಿ ಹೊರಡುವ ಆ ಯೋಚನೆ ಬರಲಿಲ್ಲ. ಅಂದ್ರೆ ಯುದ್ಧದಿಂದ ಯುದ್ಧವನ್ನ ಮುಗಿಸಿ ಹೊರಡುವ ಯೋಚನೆ ಬರಲಿಲ್ಲ. ಹಾಗಾಗಿ ಒಂದು ರೀತಿ ಅಪ್ರಾಸಂಗಿಕವಾಗಿ ನಾವು ಅನಿವಾರ್ಯವಾಗಿ ಯುದ್ಧ ಮಾಡ್ತಾ ಇದ್ದೇವೆ ಅನ್ನುವ ರೀತಿ ಇತ್ತು ಅವನ ವರ್ತನೆ.
ಆಗ ಕೃಷ್ಣ ತಾನೇ ರಥದಿಂದ ಇಳಿದು ಯಾವುದೋ ಬಿದ್ದು ಹೋದ ಮ ರಥದ ಚಕ್ರವನ್ನು ಹಿಡಿದು ಭೀಷ್ಮನಲ್ಲಿಗೆ ನುಗ್ಗಿ ಹೊಡೆದು ಬಿಡ್ತೇನೆ ಅಂತ ಬಂದ. ಎದೆಗೆ ತಾಕಿತ್ತ ನೆತ್ತರ ಹನಿಗಳೆಲ್ಲ, ಬಾಣದ ಪೆಟ್ಟುಗಳಿಗೆ ಬಿದ್ದ ಹನಿಗಳೆಲ್ಲ, ಅದು ತುಂಬಾ ಚೆನ್ನಾಗಿದೆ ಆ ವರ್ಣನೆ. ಒಂದು ಕಡೆಯಿಂದ ಕಾಲು ಹಿಡಿಯುವ ಹಾಗೆ ಹಿಂದಿಂದ ಬಗ್ಗಿ ಅರ್ಜುನ ಓಡಿ ಬಂದ್ರೆ ನೆಗೆದು ಕೃಷ್ಣ ರಥದಿಂದ ರಥವನ್ನ ಹಿಡಿದು ರಥದ ಚಕ್ರವನ್ನ ಎತ್ತಿ ಭೀಷ್ಮನಲ್ಲಿಗೆ ನುಗ್ಗುತ್ತಾ ಇದ್ದಾನೆ. ಭೀಷ್ಮ ಕೈ ಮುಗಿದು ನಿಂತಿದ್ದಾನೆ ಅವನು ಓಡಿ ಬರುದು ನೋಡಿ. ಹೊಡೆದು ಬಿಡು ಕೃಷ್ಣ, ನಿನ್ನ ಕೈಯಿಂದ ಹಾಗೊಂದು ಅನು ಅನು ಅನುಕೂಲಕರವಾದ ವಾತಾವರಣ ನಿರ್ಮಾಣ ಆಗತ್ತೆ ಅಂದ್ರೆ ನಾನು ಸದಾ ಸಿದ್ಧ ಅಂತ. ಆದ್ರೆ ಹೊಡಿಲಿಲ್ಲ, ಕೇವಲ ಧೃತ ಚಕ್ರ ಅರ್ಜುನನನ್ನ ಜಾಗೃತಿಗೊಳಿಸಿದ್ದು, ಭೀಷ್ಮರ ಮಾತನ್ನ ಸತ್ಯ ಮಾಡಿದ್ದು, ಇನ್ನು ಹಲವು ರೀತಿಯ ಪ್ರಯೋಜನಗಳನ್ನಿಟ್ಟುಕೊಂಡು ಕೃಷ್ಣ ಕೈಯಲ್ಲಿ ಚಕ್ರವನ್ನ ಹಿಡಿದವ. ಅಕ್ರಮವರ್ಜಿತಂ. ಕ್ರಮ ಅಂದ್ರೆ ವೇದದಲ್ಲಿ ಸೃಷ್ಟಿ, ಸ್ಥಿತಿ, ಲಯ ಯಾವ ರೀತಿ ಆಗತ್ತೆ, ಹೇಗೆ ಜಗತ್ತಿನಲ್ಲಿ ಯಾವ ನಿಯಮಗಳು ಕಾ ಲಾಗು ಆಗತ್ತೆ ಅಂತ ಒಂದಿಷ್ಟು ಕ್ರಮ ಇದೆ. ಆ ಕ್ರಮವನ್ನ ಧೃತ ಎತ್ತಿ ಹಿಡಿದವ. ಅಕ್ರಮವರ್ಜಿತಂ ಎಂದೂ ಕೂಡ ತನಗಿಷ್ಟ ಬಂದ ಹಾಗೆ ಮೂರು ಹೆಜ್ಜೆ ಇಟ್ಟ ಅಲ್ವಾ, ಅದರಲ್ಲಿ ಯಾವುದು ಅಕ್ರಮ ಇರಲಿಲ್ಲ. ಇಡೀ ಜಗತ್ತು ಅವನದ್ದೇ ಆದ್ರಿಂದಾಗಿ ಬಲಿ ಅವನಿಗೆ ಹೆಂಗ್ ದಾನ ಕೊಡ್ತಾನೆ? ಆದ್ರೂ ಕೆರೆ ನೀರನ್ನು ಕೆರೆಗೆ ಚೆಲ್ಲಿ ಅಂತ ಅವನು ಕೈ ಎತ್ತಿ ಕೊಟ್ಟ ಅಲ್ವಾ, ಅವನದ್ದನ್ನೇ ಅವನಿಗೆ ಕೊಟ್ಟರು ಕೂಡ ಇದು ನಿನ್ನದೇ ಅನ್ನುವ ಪ್ರಜ್ಞೆ ಅವನಿಗೆ ಜಾಗೃತವಾಯಿತು ಅನ್ನೋ ಅಷ್ಟೇ ಕಾರಣಕ್ಕೆ ದಾನ ಬಂತು ಅಂದ. ನಮ್ಮದ್ದ ನಮ್ಮ ಸೊತ್ತಾಗಿರುವಂತದ್ದನ್ನ ಇನ್ನೊಬ್ಬನಿಗೆ ಕೊಟ್ರೆ ಅದು ದಾನ. ಇನ್ನೊಬ್ಬರ ಸೊತ್ತನ್ನು ಇನ್ನೊಬ್ರು ಕೊಡೋದಕ್ಕೆ ದಾನ ಅಂತ ಅನ್ನೋದಿಲ್ಲ. ಆದ್ರೆ ಅವನಲ್ಲಿ ಇದು ನನ್ನದಲ್ಲ ಅನ್ನುವ ಪ್ರಜ್ಞೆ ಬಂತು ಅನ್ನುವ ಕಾರಣಕ್ಕೆ ಆ ಕ್ರಮವನ್ನ ಅನುಸರಿಸಿದ ಅಲ್ವಾ, ಅವನ ಅಕ್ರಮವನ್ನ ಪರಿಹರಿಸಿದ. ಮೂರು ಲೋಕವನ್ನ ಗೆದ್ದು ತನ್ನ ವಶಕ್ಕೆ ತಂದುಕೊಂಡ ರಾಕ್ಷಸನಿಗೆ ಸರಿಯಾದ ತಿಳುವಳಿಕೆ ಕೊಟ್ಟು, ರಸಾತಳದಲ್ಲಿ ಅವನನ್ನು ಉಳಿಯಗೊಟ್ಟು, ತಾನೇ ಅಲ್ಲಿ ಬಾಗಿಲಲ್ಲಿ ನಿಂತು ಕಾತು ಲೋಕಕ್ಕೆ ಅತ್ಯಂತ ಅಪೂರ್ವವಾದ ಸಂದೇಶವನ್ನ ಕೊಟ್ಟ. ತಪ್ಪಿಲ್ಲದೆ ಇದ್ರೆ ನಿಗ್ರಹಿಸುವ ಕ್ರಮವೇ ಇಲ್ಲ. ಯೋಗ್ಯನಾಗಿದ್ರೆ ತಿದ್ದದೆ ಬಿಡುವುದಿಲ್ಲ. ಅಕ್ರಮ ವರ್ಜಿತಂ, ಇವರು ನನ್ನವರಲ್ಲ, ಇವ್ರಿಗೆ ಸರಿ ಶಿಕ್ಷೆ ಕೊಡಿ, ಇವ್ರು ನನ್ನವರು, ಅದನ್ನ ಇವ್ರಿಗೆ ಶಿಕ್ಷೆ ಕೊಡಬೇಡಿ ಅನ್ನುವ ಅಕ್ರಮ ಆಸ್ತಿಗಳ ಬಳ ಚಲಾವಣೆ, ಆಮೇಲೆ ಮುಟ್ಟುಗೋಲು ಹಾಕೊಳ್ಳೋದು, ಇಲ್ಲ ವಾಪಸ್ ಕೊಟ್ಟಿದ್ದೇನೆ ನಾನು ಸುಭಗ ಅಂತ ತೋರಿಸ್ಕೊಳ್ಳೋದು, ಇದೆಲ್ಲ ನಡೀಲಿಕ್ಕೆ ಸಾಧ್ಯವಾಗದ ಸಂದರ್ಭ ಅವನ ನ್ಯಾಯಾಲಯದಲ್ಲಿ.
ನಮ್ಮ ಅಧಿಕಾರದಲ್ಲಿ ಏನ್ ಬೇಕಾದ್ರೂ ಮಾಡ್ತೇವೆ, ಹಸುನಾದ್ರೂ ಕಡಿತೇವೆ, ಪ್ರಾಣಿನಾದ್ರೂ ತಿಂತೇವೆ, ಮನುಷ್ಯರನ್ನಾದ್ರೂ ಓಡಿಸ್ತೇವೆ ಅನ್ನುವ ನೆಲವನ್ನೂ ಬಿಡದೆ ತಿಂದು ಬಿಡ್ತೇವೆ ಅಂತ ಅನ್ನುವ ಅಕ್ರಮಗಳೆಲ್ಲ ಅವನ ಆಳ್ವಿಕೆಯಲ್ಲಿ ಬರುವುದಿಲ್ಲ. ಅವನ ಹತ್ರ ಶರಣಾದ್ರೆ ಈ ಅಕ್ರಮಗಳಿಗೆಲ್ಲ ಪರಿಹಾರ ಬರುತ್ತೆ. ನಾವು ನಿಜವಾಗಿಯೂ ಆ ಹಿನ್ನೆಲೆಯಲ್ಲಿ ತುಂಬಾ ಗಂಭೀರವಾಗಿ ಕಾರ್ಯ ಮಾಡಬೇಕಾದ್ದಿದೆ. ಇವತ್ತಿನ ಈ ಪರಿಸ್ಥಿತಿ ನೋಡಿದ್ರೆ ದೇಶದ ಅತ್ಯಂತ ಗೌರವಾನ್ವಿತ ಪೂಜಾರ್ಹವಾದ ಪ್ರಾಣಿಯನ್ನ ಸಿಕ್ಕ ಸಿಕ್ಕಲ್ಲಿ ಆ ಸ್ವಲ್ಪವೂ ಕರುಣೆ ಇಲ್ಲದೆ ಅಥವಾ ಅವುಗಳ ಬಗ್ಗೆ ತಾತ್ಸಾರ ಭಾವನೆಯಿಂದ ಮಾಡುವಂತಹ ಕರ್ಮಗಳೇನಿದೆ, ಇದು ಇನ್ನೊಬ್ಬರ ಧಾರ್ಮಿಕ ಭಾವನೆಯನ್ನ ಪ್ರಶ್ನಿಸುವ ಅಥವಾ ಅವರಿಗೆ ಏನ್ ಮಾಡ್ಕೊಳ್ತೀರಿ ನೋಡೋಣ ಅಂತ ಅನ್ನುವ ಒಂದು ದುರ್ವ್ಯವಹಾರ ಏನಿದೆ, ಇದಕ್ಕೆ ನಾವು ಬಲವಾಗಿ ವಿರೋಧವನ್ನು ವ್ಯಕ್ತಪಡಿಸಬೇಕು. ಅದಕ್ಕಾಗಿ ಭಗವಂತನನ್ನು ಪ್ರಾರ್ಥಿಸಬೇಕು. ಪ್ರಾರ್ಥಿಸಿದಾಗ ಈ ಅಕ್ರಮಗಳೆಲ್ಲ ವರ್ಜನೆಗೊಳ್ಳುತ್ತೆ. ವರ್ಜನೆಗೊಳಿಸುವ ಶಕ್ತಿಗೆ ನಾವು ಮನಃಪೂರ್ವಕವಾಗಿ ಹೋಗಿ ನಿಂತು ಹೋರಾಡುವ ಆ ಅವಸ್ಥೆ ಇಲ್ಲದೆ ಇದ್ದಾಗ ಅಥವಾ ಅಂಥದ್ದಕ್ಕೆ ಸಪೋರ್ಟ್ ಮಾಡುವಂತಹ ವ್ಯವ ವ್ಯವಹಾರಗಳೇ ಸುತ್ತ ನಡೆಯುವಾಗ ನಾವು ಶರಣಾಗಬೇಕಾದದ್ದು ಅಕ್ರಮ ವರ್ಜಿತನಾದ ಭಗವಂತನಿಗೇನೇ ಅನ್ನುವುದನ್ನ ಈ ಪದ್ಯ ಬಹಳ ಸುಂದರವಾಗಿ ಹೇಳಿತು. ಅರ್ಕಮಂಡಲ ಮಧ್ಯವರ್ತಿ ನಮಕ್ಷಯಂ ಪುರುಷೋತ್ತಮಂ ಶುಕ್ರನೇತ್ರ ಹರಂ ಹರಿಂ ಶರ್ ಪ್ರಣಮಾಮಿ ದಾಶರಥಿಂ ಸದಾ. ಅರ್ಕಮಂಡಲದ ಮಧ್ಯವರ್ತಿನಂ, ಗಾಯತ್ರಿ ಉಪಾಸಕನಿಗೆ ಅರ್ಕಮಂಡಲ ಅಂದ್ರೆ ಸೂರ್ಯಮಂಡಲ, ಸೂರ್ಯಮಂಡಲದ ಮಧ್ಯದಲ್ಲಿ ಇದ್ದು ಉಪಾಸನೆಗೆ ಸಿಗುವವನು. ಅಕ್ಷಯಂ, ಒಂದೇ ಕಡೆ ಇಲ್ಲದವನು. ಕ್ಷಯ ಅಂದ್ರೆ ಮನೆ, ಅಕ್ಷಯ ಅಂದ್ರೆ ಅವನಿಗೆ ಅಂತ ಒಂದು ಮನೆ ಪ್ರತ್ಯೇಕ ಇಲ್ಲ, ಎಲ್ಲವೂ ಅವನ ಮನೆ. ಅಕ್ಷಯಂ ಅಧಿಕ ಕ್ಷಯ, ಜಗತ್ತಿನಲ್ಲಿರುವ ಎಲ್ಲದರ ನಿವಾರಣಾ ಶಕ್ತಿ ಅವನೇ ಮತ್ತು ಎಲ್ಲದರ ನೆಲಮನೆಯೂ ಅವನೇ. ಪುರುಷೋತ್ತಮಂ, ದ್ವಾವಿಮ ಪುರುಷೋ ಲೋಕೆ ಅನ್ನುವಲ್ಲಿ ಎರಡು ಪುರುಷರು ಅಂತಂದ್ರೆ ಲಕ್ಷ್ಮಿ ಮತ್ತು ಪವಮಾನನ ಇಡೀ ಪರಿವಾರ ಭಗವಂತನ ಸೇವೆಗೋಸ್ಕರ ನಿಂತು ಬಿಟ್ಟಿದೆ. ಅಂತಹ ವ್ಯಕ್ತಿಗಳ ನಡುವೆ ತಾನು ಉತ್ತಮ ಪುರುಷ ಅಂತ ಅನ್ನಿಸಿಕೊಂಡ್ರೂ ಭಕ್ತರನ್ನ ತನ್ನ ಪರಿವಾರದಂತೆ ಕಾಣುವ ದೊಡ್ಡತನ ಇದೆ, ಅದರಿಂದ ಅವನನ್ನು ಪುರುಷೋತ್ತಮ ಅಂತ ಕರೆದ್ರು. ಹಾಗೆ ಶುಕ್ರ ನೇತ್ರ ಹರಂ, ಶುಕ್ರನ ನೇತ್ರವನ್ನ ಹರಣ ಮಾಡಿದ ರೂಪ ವಾಮನಾವತಾರ. ಕೊಡ್ತೇನೆ ಅಂತ ಕೈ ಎತ್ತಿ ಬಲಿ ತ್ಯಾಗ ಮಾಡುವುದಕ್ಕೆ ಸಿದ್ಧವಾದಾಗಲೂ ಕೊಡಬೇಡ ಅಂತ ಅಡ್ಡ ಹಿಡಿದು ಗಿಂಡಿಯಲ್ಲಿ ನುಗ್ಗಿದ ಶುಕ್ರರ ತಡೆಯನ್ನ ಪರಿಹರಿಸುವುದಕ್ಕೋಸ್ಕರ ಬಲಿ ದರ್ಭೆಯನ್ನು ತಗೊಂಡು ಎದುರುಗಡೆಯಿಂದ ಚುಚ್ಚಿದ. ಚುಚ್ಚಿದ್ರೆ ಅವರ ಕಣ್ಣು ಹರಣಾಗಿ ಹೋಯಿತು. ಇಂತಹ ಶುಕ್ರನೇತ್ರ ಹರನಾದ ವಾಮನಾವತಾರಿಯಾದ ಹರಿಯನ್ನು ರಾಮಾವತಾರದ ಮೂಲಕ ಒಬ್ಬನೇ ಅಂತ ಚಿಂತಿಸುವಂತಹ ಅವಕಾಶ ಒದಗಿತು. ಅಂತಹ ಭಗವಂತನಿಗೆ ನಮಸ್ಕಾರ ಅಂತ ಈ ಪದ್ಯದಲ್ಲಿ ಹೇಳಿದ್ರು. ಮತ್ತೆ ಮುಂದಿನ ಪದ್ಯದ ಚಿಂತನೆಯನ್ನು ನಾಳೆಯ ಅನುಸಂಧಾನದಲ್ಲಿ ನೋಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯೈರ್ವಾ ಬುದ್ಧಿಯ ಆತ್ಮನಾವ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯ ಸಮರ್ಪಯಾಮಿ. ಶ್ರೀಕೃಷ್ಣ ಅರ್ಪಿತಮಸ್ತು.